ಬೇಡಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸಹಕಾರಿ ಟಿವಿಯಲ್ಲಿ ಪ್ರಸಾರವಾಗುವ ಸರ್ವಜ್ಞನ ವಚನಗಳ ವಾಚನ ಮತ್ತು ವಿಶ್ಲೇಷಣೆಯ ಮತ್ತೊಂದು ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸರ್ವಜ್ಞನ ತ್ರಿಪದಿಗಳನ್ನು ವಾಚನ ಮಾಡಿ ಮಾಡಲಿರುವಂಥವರು ಮಾಜಿ ಸಹಕಾರಿ ಸಚಿವರಾದಂಥ ಶ್ರೀ ಎಸ್ ಎಸ್ ಪಾಟೀಲ್ ಅವರು. ತಮ್ಮ ಬದುಕಿನುದ್ದಕ್ಕೂ ತಮ್ಮ ಜೀವನದುದ್ದಕ್ಕೂ ಬಸವಾದಿ ಶರಣರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಬೆಳೆದಿರತಕ್ಕಂಥ ಒಬ್ಬ ಪ್ರೇರಣಾದಾಯಕ ಚಿಂತಕರು ಹಾಗೂ ಹಿರಿಯರು. ಇವತ್ತು ಅವರು ವಾಚನವನ್ನು ಮಾಡಲಿದ್ದಾರೆ. ಈ ಸಂಚಿಕೆಗೆ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಶರಣ.
ಅಪ್ಪರೇ, ವಾಚನವನ್ನು ಶುರು ಮಾಡಿ.
ಬಸವಾದಿ ಶರಣರನ್ನು ಸ್ಮರಿಸಿ ಸಹಕಾರಿ ಟಿವಿಯ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಕುಲವಿಲ್ಲ ಯೋಗಿಗೆ ಒಲವಿಲ್ಲ ಜ್ಞಾನಿಗೆ, ಕುಲವಿಲ್ಲ ಯೋಗಿಗೆ ಒಲವಿಲ್ಲ ಜ್ಞಾನಿಗೆ, ತೊಲೆಕಂಬವಿಲ್ಲ ಗಗನಕ್ಕೆ, ಸ್ವರ್ಗದಲ್ಲಿ ಹೊಲಗೇರಿಯೇ ಇಲ್ಲ ಸರ್ವಜ್ಞ.
ಅದ್ಭುತ ಸಾಮಾಜಿಕ ತತ್ವ ಸಿದ್ಧಾಂತವನ್ನು ಈ ಒಂದು ತ್ರಿಪದಿ ಕಟ್ಕೊಡ್ತದೆ. ಯೋಗಿಯಾದವನಿಗೆ ಯಾವುದೇ ಕುಲಸೀಮೆಗಳು ಇಲ್ಲದೇ ಇರತಕ್ಕಂಥ ಒಂದು ಸಂದರ್ಭವಿದೆ. ಯಾವುದೇ ಒಂದು ಕುಲವನ್ನು ಒಬ್ಬ ಯೋಗಿಗೆ ನಾವು ಅಟ್ಯಾಚ್ ಮಾಡೋ ಹಾಗಿಲ್ಲ. ಯಾಕೆಂದರೆ ಯೋಗಿ ಅನ್ನೋನು ಇಡೀ ಸಮಷ್ಟಿ ಪ್ರಜ್ಞೆಯ ಒಂದು ಪ್ರತೀಕ ಅವನು. ಮತ್ತು ಜ್ಞಾನಿಗೆ ಒಲವಿಲ್ಲ. ಯಾವುದೇ ಒಂದು ಚಿಂತನೆಯನ್ನು, ಯಾವುದೇ ಒಂದು ಚಿಂತನೆಗೆ ಒಬ್ಬ ಜ್ಞಾನಿ ಅಲ್ಲಿಗೆ ಅಟ್ಯಾಚ್ ಆಗೋದಿಲ್ಲ. ಹಾಗಾಗಿ ಜ್ಞಾನಿಗೆ ಒಲವಿಲ್ಲ ಅನ್ನುವತಕ್ಕಂಥ ಒಂದು ತೊಲೆಗಂಬವಿಲ್ಲ ಗಗನಕ್ಕೆ. ಗಗನಕ್ಕೆ ಯಾವುದೇ ತಲೆಗಂಬ ಇರೋದಿಲ್ಲ. ಯಾಕಂದರೆ ಅದು ವಿಶ್ವವ್ಯಾಪಿಯಾದಂಥ ಒಂದು ತತ್ವ.
ಒಂದೇ ಕುಲ ಕುಲಗೋತ್ರ.
ಸ್ವರ್ಗದಲ್ಲಿ ಸ್ವರ್ಗದಲ್ಲಿ ಹೊಲೆ ಇಲ್ಲ, ಅದಕ್ಕೆ ಸ್ವರ್ಗದಲ್ಲಿ ಕುಲಗೋತ್ರ ಯಾವುದೂ ಇಲ್ಲ ಅನ್ನೋತಕ್ಕಂಥ ಒಂದು ತತ್ವಚಿಂತನೆಯನ್ನು ಈ ಒಂದು ತ್ರಿಪದಿ ನಮಗೆ ಕಟ್ಕೊಡ್ತದೆ.
ಮುಟ್ಟಾದ ಹೊಲೆಗಳು ಹುಟ್ಟುವುದು ಜಗವೆಲ್ಲ, ಮುಟ್ಟಾದ ಹೊಲೆಗಳು ಮುಟ್ ಹುಟ್ಟುವುದು ಜಗವೆಲ್ಲ, ಮುಟ್ಟಬೇಡೆಂದು ದೂರು ಸರಿಯುವ ಹಾರುವನು ತಾನೆಲ್ಲಿ ಹುಟ್ಟಿದನು ಸರ್ವಜ್ಞ.
ನಮ್ಮ ಎಲ್ಲರ ಜನನದ ಒಂದು ತತ್ವ ಸಿದ್ಧಾಂತವನ್ನು ಇಲ್ಲಿ ಹೇಳ್ಕೊಡ್ತದೆ. ಮುಟ್ಟು ನಿಲ್ಲದೆ ಯಾವ ವ್ಯಕ್ತಿಯು ಜನನವಾಗುವುದಿಲ್ಲ. ಅಂಥ ಸ್ತ್ರೀಯರನ್ನು ಮುಟ್ಟಲಾರ್ದೆ ದೂರ ತಳ್ಳೋನು ಎಂಥ ಎಂಥವನು ಅನ್ನತಕ್ಕಂಥ ಒಂದು ಚಿಂತನೆಯನ್ನು ನಮ್ಮ ಈ ಸರ್ವಜ್ಞನ ತ್ರಿಪದಿ ಕಟ್ಕೊಡ್ತದೆ.
ಜಾತಿಹೀನನ ಮನೆಯ ಜ್ಯೋತಿ ತಾಯಿಹೀನವೇ, ಜಾತಿಹೀನನ ಮನೆಯ ಜ್ಯೋತಿ ತಾಯಿಹೀನವೇ, ಜಾತಿ ವಿನಾಚ ಜಾತಿಯನ ಬೇಡ ದೇವನೊಲಿದಾತನೇ ಜಾತ ಸರ್ವಜ್ಞ.
ಒಂದು ಅದ್ಭುತವಾದ ಒಂದು ತ್ರಿಪದಿ ಇದೆ.
ಕುಂಬಾರರ ಮಾಡಿದ ಹಣತೆಯಲ್ಲಿ, ಒಕ್ಕಲಿಗರು ಮಾಡಿದ ಬತ್ತಿಯೊಂದಿಗೆ, ಗಾಣಿಗರ ಮಾಡಿದ ಎಣ್ಣೆಯನ್ನು ಹಾಕಿ ದೀಪವ ಬೆಳಗಿಸಿದರೆ ಅದಕ್ಕೆ ಜಾತಿ ಎಲ್ಲಿದೆ ಅಂತಂತಕ್ಕಂಥ ಜರಗನಹಳ್ಳಿ ಶಿವಶಂಕರ್ ಅವರ ಒಂದು ಕವನದ ಸಾಲನ್ನು ಈ ಸರ್ವಜ್ಞನ ತ್ರಿಪದಿ ನಮಗೆ ಕಟ್ಕೊಡ್ತದೆ. ಜ್ಯೋತಿಗೆ ಯಾವ ಕುಲಸೀಮೆಗಳು ಎಲ್ಲಿ ಹಚ್ಚಿಡ್ತೀರೋ ಅದು ತನ್ನ ಜ್ಯೋತಿಯನ್ನು ಬೆಳಗ್ತದೆ. ಹಾಗಾಗಿ ಜ್ಯೋತಿಗೆ ಯಾವ ಕುಲಸೀಮೆ ಇಲ್ಲ ಅನ್ನತಕ್ಕಂಥ ಒಂದು ಚಿಂತನೆಯನ್ನು ನಮ್ಮ ಈ ಸರ್ವಜ್ಞನ ತ್ರಿಪದಿ ಕಟ್ಕೊಡ್ತದೆ.
ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿ ಒಂದೇ ಇರುತ್ತಿರಲು ಕುಲಗೋತ್ರ ಎತ್ತಣದು ಸರ್ವಜ್ಞ.
ನೋಡಿ, ನಾವು ಈ ಪಂಚಭೂತಗಳು ಅಥವಾ ಪಂಚತತ್ವಗಳಿಗೆ ಯಾವುದೇ ಕುಲಸೀಮೆಗಳು, ಈಗ ಸೂರ್ಯನ ಬೆಳಕು ಬೀಳ್ತದೆ, ಅದು ಯಾವುದೇ ಜಾತಿ ಮತವನ್ನು ನೋಡಿ ಬೀಳೋದಿಲ್ಲ, ಅದಕ್ಕೆ ಯಾವುದೇ ಕುಲಸೀಮೆಗಳು ಇಲ್ಲ ಅನ್ನತಕ್ಕಂಥ ಒಂದು ತತ್ವವನ್ನು, ತತ್ವ ಸಿದ್ಧಾಂತವನ್ನು ಸರ್ವಜ್ಞನ ಈ ತ್ರಿಪದಿ ನಮಗೆ ಹೇಳ್ ಹೇಳ್ತದೆ.
ಮಾತಿಂಗೆ ಮಾತು ಓತು ಸಾಶರವುಂಟು, ಮಾತಾಡಿದಂತೆ ನಡೆದಾತ ಜಗವನ್ನು ಕೂತಲ್ಲಿ ಆಳುವ ಸರ್ವಜ್ಞ.
ಅದ್ಭುತವಾದ ನುಡಿದಂತೆ ನಡೆಯುವ ನಡೆಯುವ ನಡೆದಂತೆ ನುಡಿಯುವ ಒಂದು ತತ್ವ ಸಿದ್ಧಾಂತವನ್ನು ಈ ನಾವು ಸ ಸರ್ವಜ್ಞನ ತ್ರಿಪದಿ ನಮಗೆ ಕಟ್ಕೊಡ್ತದೆ. ಬಹಳ ಅದ್ಭುತವಾದ ಒಂದು ತತ್ವ ಸಿದ್ಧಾಂತ. ನಡೆ ನುಡಿ ಒಂದಾಗಿರಬೇಕನ್ನೋದು ಶರಣರ ಹಲವಾರು ವಚನಗಳಲ್ಲಿ ನಾವು ಕಾಣ್ತೇವೆ. ಅದೇ ತತ್ವ ಸಿದ್ಧಾಂತವನ್ನು ಈ ವಚನವು ಕೂಡ, ಈ ತ್ರಿಪದಿಯು ಕೂಡ ಕಟ್ಕೊಡ್ತದೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿ ನಾವು ಮುಕ್ತಾಯ ಮಾಡ್ತಾ ಇದ್ದೀವಿ. ಇದಕ್ಕೆ ವಚನ ವಾಚನವನ್ನು ಮಾಡಿದಂಥ ಹಿರಿಯರಾದ ಶ್ರೀ ಎಸ್ ಎಸ್ ಪಾಟೀಲ್ ಅವರಿಗೆ ಕೃತಜ್ಞತಾಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಶರಣ ಶರಣಾರ್ಥಿಗಳು.
ಶರಣಾರ್ಥಿ ಶರಣಾರ್ಥಿ.